ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸೊ ಇವತ್ತಿನ ವಿಡಿಯೋ ಏನು ಅಂತ ನೋಡಿದ್ರೆ, ಇಲ್ಲಿ ಪುರುಷರಿಗೂ ಇನ್ನು ಮುಂದೆ ಎರಡೆರಡು ಸಾವಿರ ರೂಪಾಯಿ ಹಣ ಬರುತ್ತಾ ಇದೆ ಅಂತ ಇಲ್ಲಿ ಸಾಕಷ್ಟು ಜನಕ್ಕೆ ಕ್ವಶನ್ ಕೂಡ ಬರ್ತಾ ಇದೆ. ಈ ಒಂದು ಮಾಹಿತಿ ನಿಜಾನ ಅಥವಾ ಸುಳ್ಳ ಅಂತ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಹಾಗೆ ಲೋಕಸಭಾ ಚುನಾವಣೆ ಆದ ನಂತರ ದಿನಗಳಲ್ಲಿ ಈ ಒಂದು ಗೃಹಲಕ್ಷ್ಮಿ ಹಣ ಬಂದ್ ಆಗುತ್ತೆ ಅಂತ ಕೂಡ ಎಲ್ಲ ಕಡೆ ವೈರಲ್ ಕೂಡ ಆಗ್ತಾ ಇದೆ ಈ ವಿಷಯ. ಸೊ ಈ ಒಂದು ಮಾಹಿತಿ ಕೂಡ ಇಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಈ ಒಂದು ಎಲ್ಲ ಮಾಹಿತಿಗಳನ್ನು ನಿಮಗೆ ಸಂಪೂರ್ಣವಾಗಿ ತಿಳಿಬೇಕಂದ್ರೆ ನೀವೇನು ಮಾಡಬೇಕು ಅಂತ ಕೇಳೋದಾದ್ರೆ, ಪ್ರತಿನಿತ್ಯ ಹೇಳುವಾಗೆ ಈ ಒಂದು ವಿಡಿಯೋನ ಯಾರು ಮಧ್ಯದಲ್ಲಿ ಓಡಿಸಿ ಓಡಿಸಿ ನೋಡಬೇಡಿ, ಯಾಕಂದರೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ ಸ್ನೇಹಿತರೆ ಈ ಒಂದು ವಿಡಿಯೋ. ಸೊ ಈ ಒಂದು ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ. ಹಾಗೆ ಇದೇ ಥರ ಹೊಸ ಹೊಸ ಅಪ್ಡೇಟ್ಗೆ ನಮ್ಮ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ, ಯಾಕಂದರೆ ನಾವು ಹಾಕೋ ಪ್ರತಿಯೊಂದು ಅಪ್ಡೇಟ್ ಕೂಡ ನಿಮ್ಮ ಒಂದು ಫೋನಿಗೆ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪುತ್ತೆ ಸ್ನೇಹಿತರೆ. ಸೊ ಈಗ ಮೊದಲನೇದಾಗಿ ನೋಡೋದಾದರೆ, ಪುರುಷರಿಗೂ ಕೂಡ ಎರಡೆರಡು ಸಾವಿರ ರೂಪಾಯಿ ಹಣ ಬರುತ್ತಾ ಇದೆ ಅಂತ ಇಲ್ಲಿ ಕೇಳ್ತಿದ್ರು. ಇಲ್ಲಿ ಗೃಹಲಕ್ಷ್ಮಿಯರಿಗೆ ಎರಡೆರಡು ಸಾವಿರ ರೂಪಾಯಿ ಬರೋ ಥರನೇ ಇಲ್ಲಿ ಪುರುಷರಿಗೂ ಕೂಡ ಬರ್ತಾ ಇದೆ. ಆದರೆ ಕೆಲವರಿಗೆ ಮಾತ್ರ ಅಂತ ಅಂದರೆ ಯಾರಿಗೆ ಅಂತ ಕೇಳೋದಾದರೆ, ಇಲ್ಲಿ ಅದಕ್ಕಿಂತ ಮುಂಚೆ ಇಲ್ಲಿ ಎಲ್ಲ ಪುರುಷರಿಗೂ ಎರಡೆರಡು ಸಾವಿರ ರೂಪಾಯಿ ಹಣ ಬರೋದಿಲ್ಲ. ಮತ್ತು ಅದಕ್ಕಿಂತ ಮುಂಚೆ ಇಲ್ಲಿ ಯಾರಿಗೆ ಬರುತ್ತೆ ಅಂತ ಕೇಳೋದಾದರೆ, ಇಲ್ಲಿ ಯಾರ ಮನೆಯಲ್ಲಿ B P L ration card ಇದ್ದರೂ ಕೂಡ ಮಹಿಳೆಯರು ಇರಲ್ವೋ, ಸೊ ಅಂಥವರಿಗೆ ಮಾತ್ರ, ಅಂದರೆ ಸಿಂಗಲ್ ವ್ಯಕ್ತಿ ಇದ್ದರೆ ಮಾತ್ರ ಇಲ್ಲಿ ಅವರಿಗೆ ಸರ್ಕಾರದವರು ಏನು ಮಾಡ್ತಾ ಇದ್ದಾರೆ ಅಂದರೆ, ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಅವರಿಂದನೇ ಇಲ್ಲಿ ಸ್ಪಷ್ಟತೆ ನೀಡಬೇಕು ಅಂತ ತಿಳಿಸಿರುವಂಥದ್ದು. ಆದರೆ ರೇಷನ್ ಕಾರ್ಡಲ್ಲಿ ಒಬ್ಬರೇ ಪುರುಷ ಇದ್ದರೆ ಸೊ ಅಂಥವರಿಗೆ ಮಾತ್ರ ಇಲ್ಲಿ ಎರಡೆರಡು ಸಾವಿರ ರೂಪಾಯಿ ಹಣನ ಬರಬೇಕು ಅಂತ ಇಲ್ಲಿ ಚರ್ಚೆ ಕೂಡ ನಡೆಸ್ತಾ ಇದ್ದಾರೆ. ಆದರೆ ಇದು ಇನ್ನೂ ಫೈನಲ್ ಕೂಡ ಆಗಿಲ್ಲ. ಸೊ ಇದರ ಬಗ್ಗೆ ಚರ್ಚೆ ಕೂಡ ಮುಗಿದ ಮೇಲೆ ಖಂಡಿತವಾಗಿ ವಿಡಿಯೋ ಮಾಡಿ ತಿಳಿಸ್ತೀನಿ ಸ್ನೇಹಿತರೆ. ಸೊ ಈಗ ಎರಡನೇದಾಗಿ ನೋಡೋದಾದರೆ, ಇಲ್ಲಿ ಲೋಕಸಭಾ ಚುನಾವಣೆ ಹತ್ರ ಬರ್ತಾ ಇದೆ ಅಲ್ವಾ, ಅದಕ್ಕೆ ಕಾಂಗ್ರೆಸ್ ತಂದಿರುವ ಐದು ಗ್ಯಾರಂಟಿಗಳು ಇಲ್ಲಿ ಬಂದ್ ಮಾಡ್ತಾರೆ ಅಂತ ಸಾಕಷ್ಟು ಜನ ಯೂಟ್ಯೂಬ್ ವಿಡಿಯೋಗಳಲ್ಲಿ ನೋಡಿರ್ತೀರಲ್ಲ. ಆದರೆ ನಿಜ ಏನು ಅಂದರೆ, ಇಲ್ಲಿ ಕಾಂಗ್ರೆಸ್ದವರು ಏನು ಹೇಳಿದ್ದಾರೆ ಅಂದರೆ, ಇಲ್ಲಿ ಲೋಕಸಭಾ ಚುನಾವಣೆ ನಮ್ಮ ಅಧಿಕಾರ ಬರದೇ ಹೋದರೆ, ಬೇರೆಯವರ ಅಧಿಕಾರ ಬಂದರೆ ಅವರು ಕಾಂಗ್ರೆಸ್ ನೀಡಿರುವ ಐದು ಗ್ಯಾರಂಟಿ ರದ್ದು ಮಾಡ್ತಾರೆ ಅಂತ ತಿಳಿಸಿದ್ದಾರೆ. ಇಲ್ಲಿ ಕಾಂಗ್ರೆಸ್ದವರು ಸ್ಪಷ್ಟತೆ ಮಾಹಿತಿನ ಕೊಟ್ಟಿಲ್ಲ. ಯಾಕಂದ್ರೆ ನಾವು ಅಧಿಕಾರ ಬಂದರೆ ಮಾತ್ರ ಇಲ್ಲಿ ನಾವು ಕ್ಯಾನ್ಸಲ್ ಅನ್ನ ಮಾಡೋದಿಲ್ಲ, ಬೇರೆಯವರ ಅಧಿಕಾರ ಬಂದರೆ ಮಾತ್ರ ಇಲ್ಲಿ ಕ್ಯಾನ್ಸಲ್ ಮಾಡ್ಬೋದು ಅಂತ ಇಲ್ಲಿ ಮಾಹಿತಿನ ಕೊಟ್ಟಿರ್ತಕ್ಕಂಥದ್ದು. ಸೊ ಈಗ ನಿಮಗೆ ಗೊತ್ತಾಗಿರ್ಬೋದು ಅಂತ ಅನ್ಕೊಂಡಿದ್ದೀನಿ, ಯಾಕಂದರೆ ಹೇಗೆ ಅಂತ ಎಲ್ಲ ಗೊತ್ತಾಯಿತು. ಸೊ ಇದೇ ಥರ ಹೊಸ ಹೊಸ ಅಪ್ಡೇಟ್ಗೆ ನಮ್ಮ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸೊ ಇಲ್ಲಿ ಈ ಒಂದು ವಿಡಿಯೋದಲ್ಲಿ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಕೂಡ ಮಾಡಿ ಸ್ನೇಹಿತರೆ, ಅದಕ್ಕೆ ತಕ್ಕ ಮಟ್ಟಿಗೆ ನಾನು ಉತ್ತರನ ಕೊಡ್ತೀನಿ. ಸೊ ಈ ಒಂದು ವಿಡಿಯೋ ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು ಸ್ನೇಹಿತರೆ.